ಐತಿಹಾಸಿಕವಾಗಿರ್ತಕ್ಕಂಥ ಜಾತ್ರೆ ಅಂತ ಹೇಳಿದ್ರೆ ತಾವರೆಕೆರೆಯಲ್ಲಿ ನಡೀತಕ್ಕಂಥ ದನಗಳ ಜಾತ್ರೆ. ಅದಕ್ಕೆ ಒಂದು ಇತಿಹಾಸ, ಒಂದು ಪರಂಪರೆ, ಒಂದು ನೆಲೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವತ್ತು ರಾಸುಗಳ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದು ಮತ್ತು ನೀರಿನ ಸಮಸ್ಯೆ, ಈ ರೀತಿ ಎಲ್ಲ ಸಮಸ್ಯೆಗಳಿಂದಾಗಿ ಅದು ಸ್ವಲ್ಪ ಕುಂಠಿತ ಆಗಿತ್ತು. ಕಳೆದ ಹೋದ ವರ್ಷದಿಂದ ಇವತ್ತು ಪ್ರಾರಂಭ ಆಗಿದೆ. ಈ ವರ್ಷ ಜನಾಕರ್ಷಣೆಯನ್ನು ಮಾಡೋದಕ್ಕೋಸ್ಕರ, ಬಂದಂಥ ಜನಗಳಿಗೆ ಸಲಕರಣೆ ಸವಲತ್ತು ಕೊಡೋದಕ್ಕೋಸ್ಕರ ಅವ್ರಿಗೊಂದು ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಶಶಿಧರ್ ಗೌಡರು ಮತ್ತು ಅವರೆಲ್ಲ ಶಿರಾದಲ್ಲಿ ತಾವರೆಕೆರೆ ಎಲ್ಲ ಮುಖಂಡರುಗಳು ಕೂಡ, ಶಿವಣ್ಣ, ಇನ್ಯಾರು, ಭೀಮಣ್ಣ, ಶಿವಕುಮಾರ್ ನಾಯಕ್, ಇವರೆಲ್ಲರೂ ಕೂಡ ಸೇರಿ, ನಾನೆಲ್ಲರೂ ಹೆಸರು ಹೇಳೋಕ್ಕೆ ಆಗೋದಿಲ್ಲ, ಇವರೆಲ್ಲರೂ ಕೂಡ ಸೇರಿ ಇವತ್ತು ಉಚಿತವಾಗಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು ಭಾಳ ಸಂತೋಷದ ಸಂಗತಿ. ಇದು ಯಾವತ್ತೂ ಕೂಡ ರೈತರಿಗೆ ಇವ್ರದೊಂದು ಪಂಗಡ ಇದೆ. ಶಶಿಧರ್ ಗೌಡರ ನೇತೃತ್ವದಲ್ಲಿ ರೈತರಿಗೆ ವಿಚಾರ ಬಂದಾಗ ಅನ್ನ ಕೊಡ್ತಕ್ಕಂಥದ್ದು, APMCನಲ್ಲಿ ಅನ್ನ ಕೊಡ್ತಕ್ಕಂಥದ್ದು, ಈ ಥರದೆಲ್ಲ ಕಾರ್ಯಕ್ರಮಗಳನ್ನ ಹಾಕಿರ್ತಾರೆ. ಸಂತೆ ದಿವಸ ಆ ರೀತಿಯ ಕಾರ್ಯಕ್ರಮಗಳನ್ನ ಹಾಕಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಜಾತ್ರೆಗೆ ಭಾಳ ದೂರದಿಂದ ಬರ್ತಕ್ಕಂಥವ್ರಿಗೆ ಊಟ ವ್ಯವಸ್ಥೆ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಅವ್ರಿಗೆ ಹೆಚ್ಚು ಸಹಾಯಕ ಆಗ್ತದೆ. ಇವತ್ತು ಈ ರೀತಿಯಾಗಿ ಮಾಡಿದಾಗ ಮಾತ್ರ ಜಾತ್ರೆಗಳಿಗೆ ಒಂದು ಅರ್ಥ ಬರ್ತದೆ ಮತ್ತು ಜಾತ್ರೆಗಳಿಗೆ ಜನಗಳು ಕೂಡ ಬಂದು ಹೋಗಿ ರಾಸುಗಳನ್ನು ಕೊಂಡ್ಕೊಳ್ತಕ್ಕಂಥದ್ದು, ಮಾರ್ತಕ್ಕಂಥದ್ದು, ಇವೆಲ್ಲ ವ್ಯವಸ್ಥೆಯೂ ಕೂಡ ಆಗ್ತದೆ. ಇವತ್ತು ನಾನು ಕೇಳಿ ಸಂತೋಷ ಆಯಿತು. ಒಂದೊಂದು ರಾಸುಗಳಿಗೆ ಲಕ್ಷಗಟ್ಟಲೆ ಇವತ್ತು ವ್ಯಾಪಾರ ಆಗಿದೆ ಅಂತೇಳಿ ಹೇಳಿದ್ರೆ ನಿಜವಾಗ್ಲೂ ಕೂಡ ಇದು ರೈತರಿಗೆ ಪೂರಕವಾಗಿ ಅವ್ರಿಗೆ ಒಂದು ವರದಾನ ಆಗ್ತಕ್ಕಂಥ ಒಂದು ಸಂದರ್ಭ ಅಂತಕ್ಕಂಥ ಮಾತನ್ನು ಹೇಳಿ, ಈ ಜಾತ್ರೆಗೆ ಸಹಾಯ ಮಾಡಿದಂಥ, ಸಹಾಯ ಹಸ್ತವನ್ನು ನೀಡಿದಂಥ ಎಲ್ಲರಿಗೂ ಕೂಡ ನನ್ನ ಅತ್ಯಂತ ಗೌರವಪೂರ್ವಕ ಇರ್ತಕ್ಕಂಥ ನಮಸ್ಕಾರಗಳನ್ನು ಅವರಿಗೆ ಸಮರ್ಪಿಸಿ, ಇದೇ ರೀತಿಯಾಗಿ ಪ್ರತಿ ವರ್ಷ ಮಾಡ್ತಕ್ಕಂಥ ಶಕ್ತಿಯನ್ನು ಆ ಪರಮಾತ್ಮ ಇವತ್ತು ರಂಗಸ್ವಾಮಿ ಅಂದರೆ
ಬಂಡಿ
ಮರಡಿ ರಂಗಸ್ವಾಮಿ ಅವ್ರು ಸಹಾಯವನ್ನು ಮಾಡಲಿ, ಅದೇ ರೀತಿ ಆಶೀರ್ವಾದವನ್ನು ಮಾಡಲಿ, ನಿರಂತರವಾಗಿ ನಡ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಬರಲಿ ಅಂತೇಳಿ ನಾನು ಆಶಿಸ್ತೇನೆ. ನಾನು ಸ್ಕೂಲಿಂದ ಬರಬೇಕಾದ್ರೆ ಹೆಚ್ಚು ದನ ಕಾಯಕ್ಕೆ ಹೋಗ್ತಿದ್ದೆ. ನಾವು ದನಕ್ಕೆ ಹೋಗೋದು, ಹೊಲಕ್ಕೆ ತೋಟದಲ್ಲೇ ಹೋಗೋದು, ದನ ಹೊಡ್ಕೊಂಡು ಹೋಗೋದು ಅಂದರೆ ಒಂದು ಖುಷಿ ಇರ್ತಿತ್ತು ಅವಾಗ. ಹಾಗಾಗಿ ಇದೇನು ನನಗೇನು ಹೊಸ್ತೇನಲ್ಲ, ನಾನು ರೈತನ ಮಗನಾಗಿಯೂ ಕೂಡ ನಾನು ದನ ಜಾತ್ರೆಗಳು ನೋಡಿದ್ದೀನಿ, ನಾನೊಬ್ಬ ಕೃಷಿ ಮಂತ್ರಿಯಾಗಿ ನೋಡಿದ್ದೀನಿ ಮತ್ತು ಪಶುಸಂಗೋಪನಾ ಮಂತ್ರಿಯಾಗೂ ಕೂಡ ನೋಡಿದ್ದೀನಿ. ನನಗೂ ಮತ್ತು ಈ ಪ್ರಾಣಿಗಳು ಇರ್ತಕ್ಕಂಥ ಅವಿನಾಭಾವ ಸಂಬಂಧ.
ಸರ್, ಎಲ್ಲೋ ಒಂದ್ ಕಡೆ ಇವತ್ತು ಟ್ರ್ಯಾಕ್ಟರ್ಗಳು ಈ ರೀತಿ ಯಂತ್ರೋಪಕರಣ ಬಳಸ್ತಾ ಇದ್ದಾರೆ. ದನಗಳು ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ಜನಗಳಿಂದ ದೂರ ಆಗ್ತಾ ಇದಾವೆ.
ಎಲ್ಲ ದನಗಳೆಲ್ಲ ಇವತ್ತಾಲೆ ಎತ್ತಿನ ಗಾಡಿನೇ ಇಲ್ಲ. ಎತ್ತಿನ ಗಾಡಿನ ನಾವೆಲ್ಲಿ ನೋಡಬೇಕು ಅಂತಂದರೆ ಯಾವ್ದಾದ್ರು ಇದರಲ್ಲಿ ಇವತ್ತು ತಾವರೆಕೆರೆ ಜಾತ್ರೆಯಲ್ಲಿ ಒಂದು ಗಾಡಿ ತಂದು ನಿಲ್ಲಿಸಿದ್ರೆ ಒಳ್ಳೇದಿತ್ತು. ಗಾಡಿ ಹೆಂಗಿರುತ್ತೆ ಅಂತೇಳಿ ಮಕ್ಕಳಿಗೆ ಮಕ್ಕಳಿಗೆ ಗೊತ್ತಾಗ್ತದೆ. ಕಾಲ ಬದಲಾವಣೆ ಆಗ್ತೈತೆ. ವೈಜ್ಞಾನಿಕವಾಗಿರ್ತಕ್ಕಂಥ ಯುಗದಲ್ಲಿ ನಾವು ಇರಬೇಕಾದಾಗ ತಾಂತ್ರಿಕತೆ ಬದಲಾದಂಗೆ ಬದಲಾದಂತೆ ಬದಲಾಗಲೇಬೇಕಾಗ್ತದೆ. ಇವತ್ತು ರೈತರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಕೂಲಿ ಕೆಲಸ ಮಾಡ್ತಕ್ಕಂಥವ್ರು ಸಿಗ್ತಾ ಇಲ್ಲದೆ ಇರ್ತಕ್ಕಂಥದ್ದು. ಅವರು ಆರ್ಥಿಕವಾಗಿ ಅವರು ಸಬಲರಾಗದ ಆದಂಗೆ ಅವ್ರು ಯಾರಿಗೂ ಕೂಡ ಕೂಲಿ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಯಾಂತ್ರೀಕರಣ ಇವತ್ತು ಅನಿವಾರ್ಯ. ಅದಕ್ಕೆ ಅದ್ರ ಜೊತೆ ಜೊತೆಯಲ್ಲೇ ಹೋಗ್ಬೇಕಾಗ್ತದೆ. ಇವತ್ತು ಏನೂ ಮಾಡೋಕ್ಕಾಗಲ್ಲ, ಬದಲಾವಣೆ ಕಾಲ.
ನಾಳೆ ನಾಡ್ದು ಇನ್ನೂ
ಹಿಡಿ. ಅವ್ರು ಹಿಡಿಲ್ಲ, ಅವ್ರು ಹಿಡಿಲ್ಲ, ನೀನು ಹಿಡಿ.
ಆ ಕಡೆ ನೋಡ್ರಿ.
ಎರಡು ಕ್ಲೀನಾಗಿ ಹಿಡ್ಕ, ತಳ ತಳ ಕೈ ಹಾಕು.
ತಳ ಹಿಡ್ಕ.
ಇನ್ನೊಂಚೂರು ಹಾಕ್ಬೇಕು.
ಬಾ.
ಬಾ ಹಿಡ್ಕೊ ಶಿವ ನೀನು.
ನಾವು ಉಸ್ತುವಾರಿ ವಹಿಸ್ಕೊಂಡದೆ ಎಲ್ಲ ಸಮಾಜ ಸೇವಕರು, ಪಿಡಿಒ ಸರು, ಹಿಂಗೆಲ್ಲ ಸಹಕಾರದಿಂದ ಶಶಿಧರ್ ಗೌಡ್ರು ಅವ್ರದ್ದು ಹೆಚ್ಚಿನದಾಗಿ ಸಹಕಾರ ಐತೆ.
ನೀರು ಸಿಗ್ತಾ ಇದೆಯಲ್ಲ,
ಹಾಂ ಹಾಂ
ಹ್ಞೂ ಅಣ್ಣ, ನೀರು ಫುಲ್ ಸಪ್ಲೈ ಮಾಡ್ತಾ ಇದ್ದೀನಿ. ನೀರು, ಕುಡಿಯೋ ನೀರು, ಟ್ಯಾಂಕರು.
ಹೆಂಗೆ ಹೆಂಗೆ?
ನಮ್ಮದು ಬೋರ್ ಇದು ಮೋಟ್ರ್ ಇದೆಯಲ್ವಾ, ಅಲ್ಲಿಂದ ಇಲ್ಲಿ ತೊಟ್ಟಿ
ಹಾಂ,
ನಮ್ಮ
ಮಾಡ್ಬಿಟ್ಟು ತೊಟ್ಟಿಗೆ ಬಿಡ್ತಾ ಇದ್ದೀನಿ. ಅದರಲ್ಲೇ ಅವರು ಹಸುಗಳಿಗೆಲ್ಲ ಕುಡಿಸ್ಕೊತಾರೆ.
ಎಲ್ಲ ಹಳದಿಂದಲೇ
ಹಳದಿಂದಲ್ಲ, ಹಳದಿಂದ, ಹಳದ ನೀರೇ
ಟ್ಯಾಂಕರ್ದು ಬಿಟ್ಟಿದ್ದೀವಿ, ತೊಟ್ಟಿದ್ದು ಬಿಟ್ಟಿದ್ದೀವಿ.
ಹಳದ ನೀರು ಕಾಣಲ್ವಲ್ಲ.
ಆಯ್ತಲ್ಲ. ಕೆಳಗಡೆ ಗುಂಡಿಲಿ ಫುಲ್ ಇದೆ. ಅಂದ್ರೆ ಇಲ್ಲಿ ಸೇತುವೆ ಹತ್ರ ಇಲ್ಲ, ಅದ್ರ ಹಿಂದೆ ಇದೆ.
ಬರ್ರಿ ಬರ್ರಿ, ಲೈನ್ ಲೈನ್ ನಿಂತ್ಕೊಳ್ರಿ.
ನೋಡ್ತೀರಾ? ಕರ್ಕೊಂಡು ಹೋಗೋಣ ಆದ್ಮೇಲೆ. ಒಳ್ಳೆ ಫುಲ್ ನೀರಿದೆ.
ಅಣ್ಣ, ಇದೆಲ್ಲ ವ್ಯವಸ್ಥೆ ಮಾಡಿರೋದ್ರಿಂದ ಅತಿ ಹೆಚ್ಚು ರೈತರು ಜನ ಬಂದಿದ್ದಾರೆ.
ಹಾಂ,
ಹಾಂ, ಈಗ ಎಲ್ಲ ಥರ ಅನುಕೂಲ ಮಾಡಿಕೊಂಡ್ರು ರೈತರು ಬಂದೇ ಬರ್ತಾರೆ.
ಹ್ಞೂ,
ಹಂಗಾಗಿ
ಪ್ರತಿ ವರ್ಷಕ್ಕಿಂತ ಈ ವರ್ಷ ಉತ್ತಮ ಇದು.
ಹಾಂ, ಹ್ಞೂ.
ಹೋದ ವರ್ಷಕ್ಕಿಂತ ಈ ಸರಿ ಜಾಸ್ತಿ ಆಗಿದೆ. ವ್ಯವಹಾರನೂ ಚೆನ್ನಾಗಿದೆ ಎಲ್ಲ ರೇಟ್.
ಏ, ಹಿಂದಕ್ಕೆ ಬರಪ್ಪ, ಲೈನಲ್ಲಿ ಬರ್ರಿ. ಹಿಂದೆ ಹೋಗ್ರಿ, ಇಲ್ಲಿ ಹೇಳ್ತೀನಿ, ಹಿಂದೆ ಹೋಗ್ರಿ. ಅಲ್ಲ, ಅದ್ರ ಮೇಲೆ ಬಿದ್ದಿದ್ದೀರ ಮರೆ. ಹಿಂದಕ್ಕೆ ನಡ್ರಿ, ಹಿಂದಕ್ಕೆ ಕೊಡ್ತಾರೆ ಎಲ್ಲರಿಗೂ.
ಮೆಟ್ಟಕ್ಕಿ ಪಾಯಸ, ಮೆಟ್ಟಕ್ಕಿ ಅಕ್ಕಿದು ಪಾಯಸ.
ಶಿವಕುಮಾರ್ ಲೈನ್ ಮಾಡಿ. ಏ ನಡ್ರಿ ಹಿಂದಕ್ಕೆ, ನಡ್ರಿ ಹಿಂದಕ್ಕೆ, ನಡ್ರಿ ಹಿಂದಕ್ಕೆ ಹೇಳ್ತೀನಿ, ನಡ್ರಿ ಹಿಂದಕ್ಕೆ, ಏ ನಡ್ರಿ ಹಿಂದಕ್ಕೆ.
ಸಿಂಗಲ್ ಸಿಂಗಲ್ ಲೈನ್ ಮಾಡ್ರಿ, ಸಿಂಗಲ್ ಲೈನ್ ಮಾಡಿ. ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ.
ಹಿಂದಕ್ಕೆ ಬಾ ಹೇಳ್ತೀನಿ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ ಹೇಳ್ತೀನಿ.
ಒಂದು ಅಲ್ಲ ಸಾಹೇಬ್ರು ಒಂಚೂರು ಹಂಗೆ ಊಟ ಬಡಿಸ್ತಾ ಮಾತಾಡ್ಸ್ಬಿಡ್ರಿ.
ಯಾರು ಯಾರು ಅಧ್ಯಕ್ಷ ಕಡೆ ಇರ್ಲಿ ಇರ್ಲಿ
ಮಾತಾಡ್ಸ್ಬಿಡ್ರಿ ಸಾಕು.
ಇರ್ಲಿ, ಸ್ವಲ್ಪ ಜನ ಆಗ್ಬಿಡ್ರಿ.
ಹಂಗೆ
ಹಾಕ್ರಿ ಅಧ್ಯಕ್ಷರೇ.
ಅಲ್ಲ, ಇದನ್ನ ಮೈಕ್ ಕೊಡೋಗಿದ್ರೆ ಆಯ್ತಾ? ಓಕೆ ಓಕೆ, ಮಾತಾಡ್ಬಿಡ್ತಾರೆ.
ಹಾ ಹಾ, ಮಾತಾಡಿ.
ನಡ್ರಿ ಹಿಂದಕ್ಕೆ, ಸಿಂಗಲ್ ಲೈನ್ ಬರ್ರಿ, ನಡ್ರಿ ಹಿಂದಕ್ಕೆ.
ಲೀಡರ್ ನೀವು ಯಾರು ಹೊಟ್ಟೆ ಸಿಗ್ತಾನೆ.
ಇಲ್ಲ ಇಲ್ಲ, ಇದು ಬರೀ ಸ್ವೀಟ್ ಬೇಡ, ಬರೀ ಸಾರು ಹಾಕ್ರಿ ಇವ್ರಿಗೆ ಹೇಳ್ತೀನಿ.
ಸ್ವೀಟ್ ಒಳಗೆ ಸಾರು ಹಾಕ್ಬಿಡ್ರಿ.
ಸ್ವೀಟ್ ಬೇಡ, ಬರೀ ಸಾರು ಹಾಕೋರು ಹೇಳ್ತೀನಿ.
ಜನ ಈ ಕಡೆ ಬರ್ರಿ, ಕ್ಲಾಸ್ ಬರ್ರಿ. ನೀವಿಬ್ರು ಅಡ್ಡ ನಿಂತಿರಿ.
ಏ ಬರೀ ಸಾಂಬಾರ್ ಹಾಕ್ಸ್ಕೊಡ್ರಿ.
ಮಾತಾಡ್ಸ್ಬಿಡ್ರಿ.
ಒಂದೇ ಒಂದ್ ಸೆಕೆಂಡ್.
ಉಣ್ಣರೆಲ್ಲ ಬರ್ರಿ, ಊಟ ಹಾಕ್ಸ್ಕೊಳ್ಳೋರು ಬರಪ್ಪ, ಊಟ ಹಾಕ್ಸ್ಕೊಳ್ಳೋರು ಬರ್ರಿ. ನೀವು ಅಡ್ಡ ನಿಂತ್ರೆ ಎಲ್ಲಿ ಬರ್ರಿ?
ತಾವರೆಕೆರೆಯ ಬಂಡಿ ರಂಗನಾಥ ಸ್ವಾಮಿಯ ಒಂದು ಬ್ರಹ್ಮರಥೋತ್ಸವ ಹಾಗೂ ಭಾರೀ ದನಗಳ ಜಾತ್ರೆಯ ಅಂಗವಾಗಿ ಇವತ್ತು ಭೇಟಿ ಕೊಟ್ಟ ಸಮಯದಲ್ಲಿ ಇವತ್ತು ನಮ್ಮ ಕೆ ರಂಗನಹಳ್ಳಿ ಗೊಲ್ರಟ್ಟಿಯ ಮುದ್ದಿರಪ್ಪಲ್ಲ ಈರ್ ಮುದ್ದಪ್ಪನವರ ಈ ಓರಿಗಳು ನೋಡಿದ್ರೆ ಒಂಥರ ಮನೆ ಸೂರಗೊಳ್ಳುತ್ತೆ. ಏಕೆಂದರೆ ಇಲ್ಲಿ ಇವತ್ತು ಈ ಗ್ರಾಮ ಪಂಚಾಯತಿಯವರು ತುಂಬ ಇನಿಷಿಯೇಟ್ ತೊಗೊಂಡು ನಮ್ಮ ಶಿವು ಸ್ನೇಹಪ್ರಿಯ ಇರ್ಬೋದು, ಆಮೇಲೆ ನಮ್ಮ PDO ನಾಗರಾಜಣ್ಣವ್ರು ಇರ್ಬೋದು, ಶಶಿಧರ್ ಗೌಡ್ ಇರ್ಬೋದು, ಆಮೇಲೆ ಶಿವಕುಮಾರ್ ನಾಯಕ್ ಅವ್ರು ಇರ್ಬೋದು, ಇವರೆಲ್ಲನ ಒಳ್ಳೆ ಆರ್ಗನೈಸ್ ಮಾಡಿ ರೈತರಿಗೆ ಸಹಾಯ ಆಗುವಂತೆ ಎಲ್ಲ ಊಟದ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಂಡು ಇವ್ರಿಗೆಲ್ಲ ಇದನ್ನು ಮಾಡ್ತಿದ್ದಾರೆ. ಆಮೇಲೆ ಈ ಓರಿಗಳು ನೋಡಿದ್ರೆ ಭಾಳ ಖುಷಿ ಆಗುತ್ತೆ ನಮಗೆ. ಏಕೆಂದರೆ ಇವತ್ತು ಓರಿಗಳು ಸಾಕೋದೇ ಕಷ್ಟ. ಏಕೆಂದರೆ ನಮ್ಮ ಸ್ವಲ್ಪ ಬರಡು ಭೂಮಿ ಇರೋದ್ರಿಂದ ಹುಲ್ಲು ಪಲ್ಲು ಸಿಗೋದು ಕಷ್ಟ, ಹಂಗಾಗಿ ಸಾಕೋದು ಕಷ್ಟ ಆಗ್ತಾಯಿದೆ. ಹಾಗಾಗಿ ಇಲ್ಲಿ ಇವತ್ತು ಜಾತ್ರೆಗೆ ಬಂದಿರುವಂಥ ಈ ಓರಿಗಳಿಗೆ ಒಳ್ಳೆ ಬೆಲೆ ಸಿಗಲಿ, ಹಿಂಗೇನೆ ಈ ರೈತರ ಮುಖದಲ್ಲಿ ಮಂದಹಾಸ ಮೂಡಲೆಂದು ಹಾರೈಸುತ್ತೇನೆ. Thank you.
ರಟ್ಟಿ ಕೇರಂಗನಹಳ್ಳಿ ಗೊಲ್ರಟ್ಟಿ ನಮ್ಮ ಮಾವನಾದ ಈರ್ಮದಜ್ಜನವರ ಓರಿ ತಾವರೆಕೆರೆ ಪರಿಚಯ ಜಾತ್ರೆಯ ಪ್ರಯುಕ್ತ ಈಗ ನಾವು ಈ ಓರಿ ಸಾಕಿ ಮೊದಲನೇ ಪ್ರೈಸು ನಮ್ಮ ರೈತಾಪಿ ವರ್ಗಕ್ಕೆ ಇಂದಿನ ಪೀಳಿಗೆಗೆ ಮುಂದೆ ಆಗೋದಕ್ಕೆ ಅನುಕೂಲವಾಗಿ ನಾವು ತಾವರೆಕೆರೆ ಪಟ್ನಹಳ್ಳಿ ಪರಿಸಿಗೆ ಓರಿ ಹೊಡ್ಕೊಂಡು ಹೋದ್ವಿ. ಅಲ್ಲಿ ಪ್ರಥಮ ಬಹುಮಾನ ಗೋವಿಂದ ಕಾರಜೋಳ ಸ್ವಾಮಿಯವ್ರ ಕೈಯಿಂದ ನಾವು ಮೊದಲನೇ ಬಹುಮಾನ 10,000 ಮತ್ತು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಬಂದ್ವಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ತಾವರೆಕೆರೆ ಪರಿಸೆ ದಿನಮಾನಗಳಲ್ಲಿ ಕೋವಿಡ್ ಕಾರಣದಿಂದ ನಶಿಸಿ ಹೋಗುವ ಕಾರಣದಿಂದನ ಮುಂದೆ ಯುವ ಪೀಳಿಗೆಗೆ ಜಾತ್ರೆ ಪರಿಸೆ ಇದು ಮುಂದುವರಿಲಿ ಅನ್ನೋ ಒಂದು ಉದ್ದೇಶದಿಂದನ ನಮ್ಮ ಮಾವನಾದ ಈರ್ಮದಜ್ಜನವರು ಓರಿ ಪರಿಸಿ ಹೊಡ್ಕೊಂಡು ಹೋಗ್ಬೇಕಂತಂದು ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಆದ ಕಾರಣದಿಂದ ಎಲ್ಲ ಜನತೆ ಒಂದೇ ಮಾಡಿ ನನ್ನ ಮಾತನ್ನು.
ಬಂದಿದ್ರಲ್ಲ ಮಧ್ಯವ್ರೆ.